ಮೇ 20ನೇ ತಾರೀಕು ನಮ್ಮ ಸರ್ಕಾರ 2 ವರ್ಷ ಪೂರೈಸುವಂತಹ ಸಂದರ್ಭದಲ್ಲಿ ನಾವು ಕಂದಾಯ ಇಲಾಖೆಯಿಂದನೇ ಸರ್ಕಾರದ ಅಧಿಕೃತ ಕಾರ್ಯಕ್ರಮ ಮಾಡ್ತೇವೆ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ ಅವರು ಅದಕ್ಕೆ ಒಪ್ಪಿದ್ದಾರೆ. ಇದನ್ನ ವಿಜಯನಗರ ಹೊಸ ಜಿಲ್ಲೆ ಹೊಸಪೇಟೆ ಹತ್ರ ಮಾಡೋದು ಅಂತ ತೀರ್ಮಾನ ಆಗಿದೆ. ಅದರಲ್ಲಿ ಮುಖ್ಯವಾಗಿ ಆವತ್ತು ಅಷ್ಟೊತ್ತಿಗೆ 1 ಲಕ್ಷ ಕನಿಷ್ಠ ಕಂದಾಯ ಗ್ರಾಮಗಳ ಹಕ್ಕುಪತ್ರಗಳು ತಯಾರಾಗುತ್ತೆ, ಅವು ಡಿಜಿಟೈಸ್ ಆಗುತ್ತೆ. ಆವತ್ತಿನ ದಿನ ಒಂದು 50,000 ಫಲಾನುಭವಿಗಳನ್ನೇ ಸೇರಿಸಬೇಕು ಅನ್ನುವಂತಹದ್ದು. ಬಟ್ 1 ಲಕ್ಷ ಹಕ್ಕುಪತ್ರ ವಿತರಣೆ ರಾಜ್ಯಾದ್ಯಂತ ಕಾರ್ಯಕ್ರಮ, ಸೊ 50,000 ಜನ ಸೇರಿಸಿ ಅಲ್ಲಿ ಮಾಡುವಂತಹದ್ದು. ಮೇ 20ನೇ ತಾರೀಕು ಅಷ್ಟೊತ್ತಿಗೆ I am hoping ಇನ್ನ ಬಾಕಿ ಇರ್ತಕ್ಕಂಥ ಹೊಸ 22 ತಾಲೂಕುಗಳಿಗೂ ಕೂಡ ಪ್ರಜಾಸೌಧವನ್ನು ಮಂಜೂರು ಮಾಡ್ತೇವೆ. 22ರಲ್ಲಿ ನಿನ್ನೆ ಒಂದು ಆಗಿದೆ ಹನೂರ್ದು, ಇನ್ನು 21 ಬಾಕಿ ಇದೆ. ಸೊ ಆ 21ಕ್ಕೂ ಕೂಡ ನಾವು ಪ್ರಜಾಸೌಧವನ್ನು ಮಂಜೂರಾತಿ ಕೊಟ್ಟರೆ ಅಲ್ಲಿಗೆ ಮೂಲ ಹೊಸದಾಗಿ ಸೃಜನೆ ಆದಂತಹದ್ದು 64 ತಾಲೂಕು. ಹೋದ 5 ವರ್ಷದಲ್ಲಿ 14 ತಾಲೂಕಿಗೆ ಮಾತ್ರ ಅವರು ತಾಲೂಕು ಆಡಳಿತ ಸೌಧವನ್ನ ಮಂಜೂರು ಮಾಡಿದ್ರು. ಈಗ ನಮ್ಮ ಸರ್ಕಾರ ಬಂದು 2 ವರ್ಷ ಆಗುವುದರಲ್ಲಿ ಬಾಕಿ ಇರತಕ್ಕಂಥ 49 ತಾಲೂಕಿಗೂ ಕೂಡ ಪ್ರಜಾಸೌಧವನ್ನ ಮಂಜೂರು ಮಾಡ್ತಕ್ಕಂಥದ್ದು ಮೇ 20ರೊಳಗಡೆ ಮಾಡಬೇಕು ಅಂತ ನಾವು ಇಟ್ಕೊಂಡಿದ್ದೇವೆ. ಮುಖ್ಯಮಂತ್ರಿಗಳು ಒಪ್ಪಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳು ಕೂಡ ಆ ಪ್ರಯತ್ನದಲ್ಲಿದ್ದಾರೆ. So we are hopeful by May 20th we can issue government order for all balance Prajasoudhas for new talukas, so that will take care of that. So within 2 years we want to do it. So.